ಇಂದು ಏಪ್ರಿಲ್ 10 ರಾಷ್ಟ್ರೀಯ ಭೂಮಾಪನ ದಿನ. ಬ್ರಿಟಿಷರ ಕಾಲದಲ್ಲಿ ಈ ಭೂಮಿಗೆ ಒಂದು ವಿಸ್ತೀರ್ಣವನ್ನು ಮಾಡಬೇಕು, ಕೊಡಬೇಕು ಅನ್ನೋ ಒಂದು ಫಲಪ್ರದವಾಗಿ ಸರ್ವೆ ಆಫ್ ಇಂಡಿಯಾ ಅಳತೆ ಮಾಡ್ತಕ್ಕಂಥ ಕಾರ್ಯ ಭಾರತದ ಮದ್ರಾಸ್ ಪ್ರಾಂತ್ಯದಲ್ಲಿ ಆರಂಭವಾಗಿತ್ತು. 1802ರಲ್ಲಿ ಆರಂಭವಾದಂಥ ಈ ಕಾರ್ಯ ಇವತ್ತಿಗೆ ಡಿಜಿಟಲ್ ರೂಪ ಪಡೆದಿದೆ. ಆರಂಭದಲ್ಲಿ ಚೈನ್ ಹಿಡ್ಕೊಂಡು ಅಳತೆ ಮಾಡ್ತಿರ್ತಕ್ಕಂಥ ಈ ಕಾರ್ಯಕ್ಕೆ ಈಗ ರಾಜ್ಯ ಸರ್ಕಾರದ ಭೂಮಾಪನ ಇಲಾಖೆ ಇದಕ್ಕೆ ರೋವರ್ ಅಂತಕ್ಕಂಥ ಒಂದು ಸಾಧನವನ್ನು ತಯಾರು ಮಾಡಿದೆ. ಇದರಿಂದ ದೋಷರಹಿತ ಅಳತೆ ಮತ್ತು ಗುಂಡಿ, ಹಳ್ಳ, ಗುಡ್ಡಗಾಡು ಪ್ರದೇಶದಲ್ಲಿ ಅಳತೆ ಮಾಡಲು ತುಂಬ ಸಹಕಾರಿ. ಜೊತೆಗೆ ತಾಂತ್ರಿಕವಾಗಿ ಅಭಿವೃದ್ಧಿಗೊಂಡಿದೆ. ದೋಷರಹಿತ ಸರ್ವೆಗೆ ಇದೊಂದು ರೀತಿ ಒಳ್ಳೆಯ ಸಾಧನ ಮತ್ತು ಉಪಕರಣ. ಈ ರೋವರ್ ಅಂತಕ್ಕಂಥದ್ದು ಭೂಮಾಪನ ಇಲಾಖೆ ಅಳತೆಗೆ ಒಂದು ಹೊಸ ಆಯಾಮ ನೀಡಿದೆ ಅಂತ ಹೇಳ್ಬೋದು.
ಈ ದಿನ ಭೂಮಾಪನ ಇಲಾಖೆಯಲ್ಲಿ 36ನೇ ಭೂಮಾಪನ ದಿನಾಚರಣೆನ ಆಚರಿಸ್ತಾ ಇದ್ದೀವಿ. ಭೂಮಾಪನ ದಿನಾಚರಣೆಯನ್ನು ನಾವು ವಿಲಿಯಂ ಲ್ಯಾಂಬ್ಟನ್ ಎಂಬ ಬ್ರಿಟಿಷ್ ಅಧಿಕಾರಿಯ ನೆನಪಿಗೋಸ್ಕರ ಆಚರಿಸ್ತೀವಿ. ಏಕೆಂದರೆ ಸದರಿ ವಿಲಿಯಂ ಲ್ಯಾಂಬ್ಟನ್ ಅವರು ನಮ್ಮ ಭಾರತ ದೇಶದಲ್ಲಿ ಗ್ರೇಟ್ ಟ್ರಿಗ್ನೋಮೆಟ್ರಿಕಲ್ ಸರ್ವೆನ ಸ್ಟಾರ್ಟ್ ಮಾಡಿದಂಥ ಒಬ್ಬ ವ್ಯಕ್ತಿಯಾಗಿರ್ತಾರೆ, ಬ್ರಿಟಿಷ್ ಅಧಿಕಾರಿಯಾಗಿರ್ತಾರೆ. ಸೊ ಇವರು ಕರ್ನಲ್ ಕೂಡ ಆಗಿರ್ತಾರೆ. ಇವರು ನಮ್ಮ ದೇಶದಲ್ಲಿ ಸೈಂಟಿಫಿಕ್ ಸರ್ವೆನ ಫಸ್ಟು ಸ್ಟಾರ್ಟ್ ಮಾಡಿದಂಥ ಪ್ರಥಮ ಅಧಿಕಾರಿಯಾಗಿ ಇಡೀ ಸಬ್ ಕಾಂಟಿನೆಂಟ್ ಅಂತ ನಾವು ಏನು ಕರಿತೀವಿ, ಅಖಂಡ ಎಲ್ಲ ಭಾರತವನ್ನು ಅಳತೆ ಮಾಡೋದಕ್ಕೆ ಪ್ರಾರಂಭ ಮಾಡಿ, ಚೆನ್ನೈಯಿಂದ ಸ್ಟಾರ್ಟ್ ಮಾಡಿ ಬೆಂಗಳೂರಿಗೆ ಫಸ್ಟ್ ಬೇಸ್ ಲೈನ್ನ ಸ್ಟಾರ್ಟ್ ಮಾಡಿ 1802ನೇ ಇಸ್ವಿನಲ್ಲಿ ಗ್ರೇಟ್ ಟ್ರಿಗ್ನೋಮೆಟ್ರಿಕಲ್ ಸರ್ವೆನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭವಾಗಿದಂಥ ಭೂದಾಖಲೆಗಳ ಇಲಾಖಾ ಇತಿಹಾಸ ಈವರೆಗೂ ನಾವು ದಾಖಲಾತಿಗಳನ್ನ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆಯಲ್ಲಿ ನಾವು ಡಿಜಿಟಲೀಕರಣವನ್ನು ಮಾಡೋದ್ರ ಜೊತೆಗೆ ಅತ್ಯಾಧುನಿಕ ಇನ್ಸ್ಟ್ರುಮೆಂಟ್ಸ್ಗಳನ್ನ ಬಳಕೆ ಮಾಡಿ ಅಳತೆ ಮಾಡೋವಂಥ ಕೆಲಸನ ಮಾಡಬೇಕಾಗಿದೆ. ಸೊ ಹಿಂದೆ ನಾವು ಚೈನ್ ಮತ್ತು ಕ್ರಾಸ್ ಸ್ಟಾಫಲ್ಲಿ ಮಾಡ್ತಿದ್ದನ್ನು ಈಗ ರೋವರ್ ಅಂತ ಅತ್ಯಾಧುನಿಕ GPS ಇನ್ಸ್ಟ್ರುಮೆಂಟ್ಸ್ಗಳನ್ನ ಬಳಸ್ಕೊಂಡು ಅಳತೆ ಮಾಡುವಂಥ ಹಂತಕ್ಕೆ ಬಂದು ತಲುಪಿದ್ದೀವಿ. ರೋವರ್ಸ್ ಅನ್ನುವಂಥದ್ದು ಒಂದು tool for survey which receive signals from the satellites ಮತ್ತು ಬೇಸ್ ಸ್ಟೇಷನ್ಸಿಂದ. ಸೊ ಇದು ಡಿಫ್ರೆನ್ಷಿಯಲ್ GPS ಆಗೂ ಕೂಡ ವರ್ಕ್ ಆಗುತ್ತೆ. ಇದರಿಂದ ನಾವು ದಾಖಲಾತಿಗಳನ್ನ ಅಳತೆ ಮಾಡೋದಕ್ಕಿಂತ ಎಷ್ಟು ಈಸಿ ಇದೆಯೋ ನಿರ್ವಹಣೆ ಮಾಡೋದು ಕೂಡ ಅಷ್ಟೇ ಈಸಿ ಆಗುತ್ತೆ. ಸೊ ನಾವು ಯಾವುದೇ ಒಂದು ಲ್ಯಾಂಡ್ ಪಾರ್ಸಲ್ಸ್ ಅಳಿಬೇಕಂದಾಗ ಭೂಮಿಯ ಗಡಿಗಳಿಗೆ ನಾವು ಲ್ಯಾಟಿಟ್ಯೂಡ್ ಮತ್ತು ಲಾಂಗಿಟ್ಯೂಡ್ನ ನಾವು ರೋವರ್ಸಿಂದ ಕಲೆಕ್ಟ್ ಮಾಡಿ ಮ್ಯಾಪ್ಗಳನ್ನ ಮಾಡೋದ್ರ ಜೊತೆ ನಿರ್ವಹಣೆ ಮಾಡೋವಂಥ ಕೆಲಸನೂ ಕೂಡ ಮಾಡೋಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ದಾಖಲಾತಿಗಳು ಮೊಬೈಲ್ನಲ್ಲಿ ಇವತ್ತು ಏನು ಜನ ನಾವು ನಮ್ಮ ಇಲಾಖೆಯಿಂದ ದಿಶಾಂಕನ ಒಂದು ಆ್ಯಪ್ನ ಕೊಟ್ಟ ಮೇಲೆ ಸರ್ವೆ ನಂಬರ್ಸ್ಗಳನ್ನ ಐಡೆಂಟಿಫೈ ಮಾಡ್ಕೊಳ್ಳೋಕ್ಕೆ ಎಷ್ಟು ಈಸಿ ಆಗಿದೆಯೋ, ಸಬ್ ನಂಬರ್ಸ್ಗಳನ್ನ ಕೂಡ ಇಸಾ ನಂಬರ್ಸ್ಗಳನ್ನ ಐಡೆಂಟಿಫೈ ಮಾಡೋಕ್ಕೆ ನಾವು ಅವಕಾಶ ಏನು ಕಲ್ಪಿಸಿದೀವೋ, ಆ ಥರ ಅವರವ್ರ ಲ್ಯಾಂಡ್ ಪಾರ್ಸಲ್ಸ್ಗಳನ್ನ ಅವ್ರು ಅಳತೆ ಮಾಡ್ಕೊಳ್ಳೋದಕ್ಕೆ ಲ್ಯಾಟ್ಲಾಂಗ್ಗಳು ಅತ್ಯವಶ್ಯಕವಾಗಿ ಬೇಕಾಗಿರ್ತದೆ. ಆ ಲ್ಯಾಟ್ಲಾಂಗ್ನ ಈಸಿಯಾಗಿ ಪ್ರೊಕ್ಯೂರ್ ಮಾಡಿ, ಮೇಂಟೈನ್ ಮಾಡಿ, ಅದರಿಂದ ಡಿಜಿಟಲ್ ಮ್ಯಾಪ್ಗಳನ್ನ ತಯಾರು ಮಾಡಿ ಬಳಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಇಲಾಖೆಯಲ್ಲಿ ಆಗ್ತದೆ. ರೋವರ್ಸಿಂದ ಸರ್ವೇಯರ್ಸ್ಗಳಿಗೂ ಕೂಡ ಕಡಿಮೆ ಸಮಯದಲ್ಲಿ ಹೆಚ್ಚು ಅಳತೆ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ಸೊ.
ಹಾಯ್, ನಮಸ್ತೆ. ನಾನು ನಿಮ್ಮ ಲಕ್ಷ್ಮೀಕಾಂತ್. ನಾನಿದ್ದೀನಿ ತುಮಕೂರು ತಾಲೂಕು ಕಂಬತ್ನಹಳ್ಳಿ ಗ್ರಾಮದಲ್ಲಿ. ಇಲ್ಲಿ ರೋವರ್ ಮೂಲಕನ ಒಂದು ಪೋಡಿ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಯಾವ ರೀತಿ ರೋವರ್ ಕೆಲಸ ಮಾಡುತ್ತೆ, ಯಾಕೆಂತಂದ್ರೆ ಇವತ್ತು ರಾಷ್ಟ್ರೀಯ ಭೂಮಾಪನ ದಿನ ಏಪ್ರಿಲ್ 10. ಆ ಕಾರಣಕ್ಕೋಸ್ಕರ ಒಂದು ಸಣ್ಣ ವಿಡಿಯೋ ಪ್ರಯತ್ನ ಮತ್ತೆ ಇದರ ಅನುಕೂಲ ಜನರಿಗೆ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರ ಮೂಲಕ ತಿಳಿಸ್ತಕ್ಕಂಥ ಈ ಒಂದು ಪ್ರಯತ್ನ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು ಸರ್?
ಹನುಮಂತರಾಯಪ್ಪ ಅಂತ.
ತುಮಕೂರು ತಾಲೂಕು ಆಫೀಸಲ್ಲಿ ಸರ್ವೆ ಸೂಪರ್ ಎಡಿಎಲ್ ಆಫೀಸಲ್ಲಿ.
ಸರ್ವೆ ಸೂಪರ್ವೈಸರ್. ಹೌದು.
ಈ ರೋವರ್ ಬಗ್ಗೆ ಏನು ಹೇಳ್ತೀರಿ ಸರ್? ಇದು ರೋವರ್, ಈ ರೋವರ್ ಅಂತಕ್ಕಂಥ ಸಾಧನ ಮೊದಲೆಲ್ಲ ಚೈನಿಂದ ಅಳತೆ ಮಾಡ್ತಾ ಇದ್ರು. ಈಗ ಒಂದು ತಾಂತ್ರಿಕವಾಗಿ ಇಲಾಖೆ ಅಭಿವೃದ್ಧಿಗೊಂಡು ಈಗ ಚೈನ್ ರಹಿತವಾಗಿ, ಅಂದ್ರೆ ಸರಪಳಿ ರಹಿತವಾಗಿ ನೀವು ದುರಸ್ತಿ ಪೋಡಿ ಮಾಡೋದಾಗ್ಬೋದು ಅಥವಾ ಪೋಡಿ ಮಾಡೋದಾಗ್ಬೋದು ಅಥವಾ ಹದ್ದುಬಸ್ತು ಮಾಡಬಹುದು. ಆ ಕಾರ್ಯಕ್ರಮ ಇದನ್ನೆಲ್ಲ ಬಳಸ್ತಕ್ಕಂಥದ್ದು. ಇದರಿಂದ ಇಲಾಖೆಗೆ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಈ ತರ ಇಲಾಖೆಗೆ ಅನುಕೂಲ ಅಂತಂದ್ರೆ, ಈಗ ನಾವು ಒಂದು ಅಳತೆ ಮಾಡ್ಬೇಕಾದ್ರೆ ನಾವು ಸುಮಾರು 1800 ಎರಡರಿಂದನೂ ಚೈನ್ ಅಂಡ್ ಕಾಸ್ಟಾಪಲ್ಲೇ ಮಾಡ್ತಿದ್ವಿ ನಾವು.
ಎರಡರಿಂದ.
ಸೊ ಇದು ಹಳೇ ಪುರಾತನ ಪದ್ಧತಿ. ಈ ಚೈನ್ ಅಂಡ್ ಕಾಸ್ಟಾಪಲ್ಲಿ ಅಳತೆ ಮಾಡ್ಬೇಕಾದ್ರೆ ನಾವು ಇಬ್ಬರು ಸಹಾಯಕರು ಬೇಕು ನಮಗೆ ಚೈನ್ ಹಿಡಿಯಕ್ಕೆ. ಮತ್ತು ಎಲ್ಲೇ ಕ್ಲಿಯರೆನ್ಸ್ ಇಲ್ಲ ಅಂತಂದ್ರೆ, ಅಬ್ಸ್ಟಕಲ್ ಇತ್ತು ಅಂದ್ರೆ ಅದನ್ನ ನಾವು ಅಬ್ಸ್ಟಕಲ್ ಕ್ಲಿಯರ್ ಮಾಡ್ಕೊಂಡು, ಅಂದ್ರೆ ಬೇಲಿ ಇರ್ಬೋದು ಅಥವಾ ಬೆಟ್ಟ ಗುಡ್ಡ ಸಣ್ಣ ಪುಟ್ಟ ಇದ್ದಾಗ ಅಷ್ಟೊಂದು ಅಕ್ಯುರೇಸಿ ಸಿಗಲ್ಲ ನಮ್ಗೆ.
ಗುಡ್ಡ. ಹಳ್ಳ ಕೊರಕ್ಲ.
ಹಳ್ಳ ಕೊರಕು ಆ ತರ ಬಂದಾಗ ಈ ಚೈನು ಎತ್ಬೇಕಾದ್ರೆ ಇಳಿಬೇಕಾದ್ರೆ ವೇರಿಯೇಷನ್ ಮಾಡ್ಬಿಡ್ತಾರೆ. ಅದು plus or minus 1 or 2 meters ಆಗ್ಬಿಡುತ್ತೆ.
ವ್ಯತ್ಯಾಸ ಆಗುತ್ತೆ.
ಸೊ ಇದರಲ್ಲಿ 0.2 ಸೆಂಟಿಮೀಟರ್ಸ್ ಅಷ್ಟೇ ವ್ಯತ್ಯಾಸ ಆಗುತ್ತೆ.
2 ಸೆಂಟಿಮೀಟರ್ ಆಗಬಹುದು.
ಆಗಬಹುದು. ಅದು ಅಕ್ಯುರೇಸಿ ಇರುತ್ತೆ.
ಆಗಲ್ಲ.
ಬಟ್ ಏನಪ್ಪಾ ಅಂದ್ರೆ ಈಗ ನಾವು ಬಬಲ್ ನೋಡಿ ಸೆಂಟರ್ನಲ್ಲಿ ಇದು ಈ ಸೆಂಟರ್ ಮಾಡ್ಕೊಂಡು ಕರೆಕ್ಟ್ ಸೆಂಟರ್ ಬಬಲ್ ಸೆಂಟರ್ ಬರ್ಬೇಕು. ಬಂದಾಗ ನಾವು ಪಾಯಿಂಟ್ ಮಾಡ್ಕೊಂಡ್ರೆ ಕರೆಕ್ಟ್ ಅಕ್ಯುರೇಸಿ ಸಿಗುತ್ತೆ. ಒಂದು ನೀವು ಹೇಳ್ದಂಗೆ ಒಂದು plus or minus 0.2 ಅಷ್ಟಷ್ಟೇ ವೇರಿಯೇಷನ್ ಬಿಟ್ರೆ ಆಗ್ಬೋದು ಅಷ್ಟೇ.
ಅದೇ ಆಗಬಹುದು ಅಂತ ಆದರೆ 2 ಪಾಯಿಂಟ್ ಇದು ಸೆಂಟಿಮೀಟರ್ ಆಗುತ್ತೆ ಅಷ್ಟೇ.
ಅಷ್ಟು ಒಳಗೆ ಡಿಫರೆನ್ಸ್ ಆಗ್ಬೋದು ಬಿಟ್ರೆ ಅಷ್ಟೊಂದು ಅಕ್ಯುರೇಸಿ ನಮ್ಗೆ ಇದು ಆಗದೇನೆ ಇರ್ಬೋದು, ಆಗುತ್ತೆ ಫಸ್ಟ್.
ಆಗ್ಬೋದು, ಆಗದೇನೂ ಇರಬಹುದು.
ಬಟ್ ಏನಪ್ಪಾ ಅಂದ್ರೆ ನಮ್ಗೆ ಇದು ಮಾಡ್ಬೇಕಾದ್ರೆ ಮಾಡ್ತಾರೆ, ಒಂದು 99% ಅಕ್ಯುರೇಸಿ ಪಕ್ಕ ಇರ್ತದೆ.
ತಮ್ಮ ಹೆಸರು?
ಮಧು ಅಂತ, ಮಧು ವೈಬಿ.
ಭೂಮಾಪಕರ?
ಹಾಂ, ಎಸ್.
ಒಬ್ಬ ಭೂಮಾಪಕರಾಗಿ ಚೈನಿಂದ ಅಂದ್ರೆ ಸರಪಳಿಯಿಂದ ರೋವರ್ವರೆಗೂ ನಿಮ್ಮ ಇಲಾಖೆ ಅಭಿವೃದ್ಧಿ ಸಾಗಿದೆ ತಾಂತ್ರಿಕವಾಗಿ.
ಹೌದು.
ನೀವು ಒಬ್ಬ ಭೂಮಾಪಕರಾಗಿ ರೋವರ್ ಯಾವ ರೀತಿ ನಿಮಗೆ ಅಂದ್ರೆ ಭೂಮಾಪಕರಿಗೆ ಮತ್ತು ಇಲಾಖೆಗೆ ಯಾವ ರೀತಿ ಸಹಕಾರಿ ಮತ್ತು ಅನುಕೂಲ?
ಅಂದರೆ ಸರ್, ಇವಾಗ ಮೊದಲೆಲ್ಲ ಈಗ ಬೆಟ್ಟ ಗುಡ್ಡದಲ್ಲಿ ಮತ್ತು ಅಬ್ಸ್ಟ್ರಕ್ಷನ್ಸ್ ಇದ್ದಾಗ
ಸ್ವಲ್ಪ ಜೋರಾಗಿ ಮಾತಾಡಿ. ಹ್ಮ್.
ಸರಪಳಿಯಲ್ಲಿ ಅಳತೆ ಮಾಡೋದು ಕಷ್ಟ ಆಗ್ತಿತ್ತು.
ಹ್ಮ್.
ಇವಾಗ ಅಂತಂದರೆ ರೋವರ್ ಇರೋದ್ರಿಂದ 2 ಸೆಂಟಿಮೀಟರ್ ಅಕ್ಯುರೇಸಿಯಲ್ಲಿ ನಮಗೆ ಕೋಆರ್ಡಿನೇಟ್ಸ್ ಬರ್ತವೆ, ಪಾಯಿಂಟ್ಸ್ ಬರ್ತವೆ, ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಪಾಯಿಂಟ್ಸ್ಗಳು ಬರ್ತವೆ.
ಹ್ಮ್. ಹ್ಮ್. ಹ್ಮ್.
ಅದ್ರ ಮುಖಾಂತರ ನಾವು ಅದನ್ನು ಪ್ರೀವಿಯಸ್ ಆಗಿ ಇದು ಏನು ನಾವು ಜಮೀನಿಗೆ ಬರ್ತೀವಿ, ಆ ಜಮೀನ್ದು ನಾವು ಆಲ್ರೆಡಿ ಅದನ್ನು ಮೂಲ ಟಿಪ್ಪಣಿ ಅಂತ ಇರ್ತದೆ.
ಹ್ಮ್.
ಆ ಮೂಲ ಟಿಪ್ಪಣಿಯನ್ನು ನಾವು ಅಲ್ಲಿ ಪ್ಲಾಟ್ ಮಾಡಿಕೊಂಡು ಸಿಸ್ಟಮಲ್ಲಿ, ಆಟೋಕ್ಯಾಡಲ್ಲಿ ಪ್ಲಾಟ್ ಮಾಡಿಕೊಂಡು ಈ ಪಾಯಿಂಟ್ನ ಅದರಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಅಲ್ಲಿಗೆ ಆಟೋಕ್ಯಾಡ್ಗೆ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅಲ್ಲಿ ಅಲೈನ್ ಮಾಡಿದಾಗ ಕರೆಕ್ಟ್ ಪಿಕ್ಚರ್ ಗೊತ್ತಾಗುತ್ತೆ.
ಹ್ಮ್. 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 ಅಲ್ಲ, ಅನುಕೂಲ ಹೇಗೆ ಮತ್ತು ಸರಪಳಿಯಿಂದ ಇಲ್ಲಿವರೆಗೂ ಇದಕ್ಕೂ ನಿಮಗೆ ಏನು ವ್ಯತ್ಯಾಸ ಸಿಗ್ತದೆ ಅಂತ?
ಅಂದರೆ ಸರ್, ಇವಾಗ ಅಕ್ಯುರೇಸಿ ಒಂದು ಪಾಯಿಂಟ್ ಆಗುತ್ತೆ, ಮತ್ತು ಟೈಮ್ ಸೇವ್ ಆಗುತ್ತೆ, ಮತ್ತು ಮ್ಯಾನ್ ಪವರ್ ಸೇವ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಡಿಜಿಟಲ್ ಆಗಿ ನಮಗೆ ಡಾಕ್ಯುಮೆಂಟ್
ಹ್ಮ್ ಪಬ್ಲಿಕ್ ಡೊಮೈನ್ ಆಗಿ.
ಅಂದ್ರೆ ಯಾವಾಗ್ಲೂ ಒಂದ್ಸರಿ ನಾವು ಒಂದು ಪ್ರಾಜೆಕ್ಟ್ ಅನ್ನು ಸೇವ್ ಮಾಡಿದ್ರೆ ಕೋಆರ್ಡಿನೇಟ್ಸ್ ನಾವು ಸಾಫ್ಟ್ ಕಾಪಿ ಯಾವಾಗ ಬೇಕೋ ನಮ್ಮ ಜೊತೆ ಇರುತ್ತೆ. ಹಾರ್ಡ್ ಕಾಪಿ ಆದ್ರೆ ಅಲ್ಲಿ ಕಳೆದೋಗ್ಬೋದು, ಇಲ್ಲಾಂದ್ರೆ ಶಿಥಿಲವಾಗ್ಬೋದು. ಕೋಆರ್ಡಿನೇಟ್ಸ್ ಆಗಿರೋದ್ರಿಂದ ಅದು ಪಾಯಿಂಟ್ಸ್ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅದು ಸೇವ್ ಆಗಿರುತ್ತೆ. ಯಾವಾಗ ಬೇಕಾದ್ರೂ ನಾವು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಬೋದು.